ಹೇಳಿ ಅವ್ನು ಹೋಗಿ 2 ತಿಂಗಳ ಮೇಲೆ 8 ದಿವಸ ನಮ್ಮ ಮನೆಗೆ ಬರೋದು, ಐಕಲ್ ನೋಡ್ಕೊಳ್ಳೋದು, ಹೊಂಟೋಗೋದು.
ಹಾಂ,
ಅವ 2 ತಿಂಗಳಿಂದ ನಮ್ಮ ಮನೆಗೆ ಸರಿಯಾಗಿ ಬರ್ತಾಯಿಲ್ಲ.
ಯಾಕೆ?
ಅದೇನೋ ಅವನು ಇರ್ತಿ ವಿಷಯದಲ್ಲಿ ಯಾವನೋ ಮಾಡ್ಕೊಂಬಿಟ್ಟಾನ ಅಂತ ಅವ ಬೈಯೋದು ಮಾಡೋದು ಇದು ಮಾಡಿಬಿಟ್ಟು ತೊಂದರೆ ಕೊಟ್ಟಾಕ ಅವ ಈ ಕೆಲಸ ಮಾಡೋ ಅವಮಾನಕ್ಕಾಗಿ ಅವನಿಗೆ ಅವಮಾನ ಆಗೋಯ್ತು.
ಹಾಂ ಹಾಂ,
ಅದಕ್ಕೆ ಮಾಡೋಣ ಸ್ವಾಮಿ.
ಬೇರೆಯವ್ರ ಜೊತೆ ಹೊರಟೋದಕ್ಕೆ.
ಹಾಂ,
ಹಾಂ,
ಯಜಮಾನ್ರೇ, ತಾವು ದೊಡ್ಡವರು, ಮಹಿಳೆನಾಗಿರ್ಬೋದು ಅಥವಾ ಮಗನಾಗಿರ್ಬೋದು ಕೂರಿಸ್ಬಿಟ್ಟು ರಾಜಿ ಪಂಚಾಯತಿ ಮಾಡುವಂಥದ್ದು, ಬುದ್ಧಿವಾದ ಹೇಳುವಂಥದ್ದು ಮಾಡಿದ್ರೆ ಏನಂತೀರಾ?
ನಾವೇ ಅವ್ರ ಕೈಲಿ 10 ಲಕ್ಷ 15 ಲಕ್ಷ ಕ್ಯಾಶ್ನ ಕೊಡ್ತೀವಿ.
ಯಾರ ಕೈಲಿ?
ಯಾರ ಕೈಲಿ?
ಆ ಸೊಸ ಕಲಿಯ.
ಏನು ಕೊಟ್ಟಿದ್ರಿ?
ಹಾಂ,
ಏನು ಕೊಟ್ರಿ?
ಮನೆ ಮನೆ
ಮನೇಲಿ ಅವು ತಗೊಂಡೋಗಿರೋದು ಒಂದು 10,000 ರೂಪಾಯಿ, 36 ಗ್ರಾಮ್ ಚಿನ್ನ ಇಷ್ಟು ಎತ್ಕೊಂಡು ಹೊಂಟೋಗಲ್ಲ.
ಹಾಂ ಹಾಂ ಹಾಂ. ನಿಮ್ಮ ಸೊಸೆ ಎತ್ಕೊಂಡು ಹೋಗಿದ್ದು ಯಾವಾಗ?
ಹಾಂ, ಆವಾಗಲೇ 19ನೇ ತಾರೀಕು ಹೋದ ತಿಂಗ.
ಎಷ್ಟು ದಿನ ಆಯ್ತು? ಹೋದ ತಿಂಗಳು 19. ಓಕೆ.
ಎಷ್ಟು ಸಾವಿರ? ಎಷ್ಟು ಎಷ್ಟು ಸಾವಿರ ದುಡ್ಡು? ಎಷ್ಟು?
ದುಡ್ಡು 10,000,
10,000. 36 ಗ್ರಾಮ್ ಚಿನ್ನ.
34 ಗ್ರಾಮ್ ಚಿನ್ನ, 3 ಐಟಮ್.
ಹಾಂ ಹಾಂ
ಮತ್ತೆ ನಿಮ್ಮ ಸೊಸೆ ವಿದ್ಯಾ ಅವರು ಎಲ್ಲಿ ಸಿಕ್ಕರು?
ಅವರು ಕೊಯಮತ್ತೂರ್ಲಿ.
ಕೊಯಂಬತ್ತೂರಲ್ಲಿ ಸಿಕ್ಕರಾ? ಯಾವಾಗ
ಅವರು ಅದೇ ಪುಣೆ 4 KG ಸಿಕ್ಕ ಹೋಗಿ ಪೊಲೀಸ್ನವರು ಅವರೆಲ್ಲ ಕರ್ಕೊಂಬಂದರು.
ಕರ್ಕೊಂಬಂದ್ರು?
ಹಾಂ, ನೀವು ಕಂಪ್ಲೇಂಟ್ ಕೊಟ್ಟಿದ್ರಾ?
ಅವನೇ ಗಂಡ ಕೊಟ್ಟಿದ್ದ. ಹೇಳಿ ಅವ್ನು ಹೋಗಿ 2 ತಿಂಗಳ ಮೇಲೆ 8 ದಿವಸ ನಮ್ಮ ಮನೆಗೆ ಬರೋದು, ಐಕಲ್ ನೋಡ್ಕೊಳ್ಳೋದು, ಹೊಂಟೋಗೋದು.
ಹಾಂ,
ಅವ 2 ತಿಂಗಳಿಂದ ನಮ್ಮ ಮನೆಗೆ ಸರಿಯಾಗಿ ಬರ್ತಾಯಿಲ್ಲ.
ಯಾಕೆ?
ಅದೇನೋ ಅವನು ಇರ್ತಿ ವಿಷಯದಲ್ಲಿ ಯಾವನೋ ಮಾಡ್ಕೊಂಬಿಟ್ಟಾನ ಅಂತ ಅವ ಬೈಯೋದು ಮಾಡೋದು ಇದು ಮಾಡಿಬಿಟ್ಟು ತೊಂದರೆ ಕೊಟ್ಟಾಕ ಅವ ಈ ಕೆಲಸ ಮಾಡೋ ಅವಮಾನಕ್ಕಾಗಿ ಅವನಿಗೆ ಅವಮಾನ ಆಗೋಯ್ತು.
ಹಾಂ ಹಾಂ,
ಅದಕ್ಕೆ ಮಾಡೋಣ ಸ್ವಾಮಿ.
ಬೇರೆಯವ್ರ ಜೊತೆ ಹೊರಟೋದಕ್ಕೆ.
ಹಾಂ,
ಹಾಂ,
ಯಜಮಾನ್ರೇ, ತಾವು ದೊಡ್ಡವರು, ಮಹಿಳೆನಾಗಿರ್ಬೋದು ಅಥವಾ ಮಗನಾಗಿರ್ಬೋದು ಕೂರಿಸ್ಬಿಟ್ಟು ರಾಜಿ ಪಂಚಾಯತಿ ಮಾಡುವಂಥದ್ದು, ಬುದ್ಧಿವಾದ ಹೇಳುವಂಥದ್ದು ಮಾಡಿದ್ರೆ ಏನಂತೀರಾ?
ನಾವೇ ಅವ್ರ ಕೈಲಿ 10 ಲಕ್ಷ 15 ಲಕ್ಷ ಕ್ಯಾಶ್ನ ಕೊಡ್ತೀವಿ.
ಯಾರ ಕೈಲಿ?
ಯಾರ ಕೈಲಿ?
ಆ ಸೊಸ ಕಲಿಯ.
ಏನು ಕೊಟ್ಟಿದ್ರಿ?
ಹಾಂ,
ಏನು ಕೊಟ್ರಿ?
ಮನೆ ಮನೆ
ಮನೇಲಿ ಅವು ತಗೊಂಡೋಗಿರೋದು ಒಂದು 10,000 ರೂಪಾಯಿ, 36 ಗ್ರಾಮ್ ಚಿನ್ನ ಇಷ್ಟು ಎತ್ಕೊಂಡು ಹೊಂಟೋಗಲ್ಲ.
ಹಾಂ ಹಾಂ ಹಾಂ. ನಿಮ್ಮ ಸೊಸೆ ಎತ್ಕೊಂಡು ಹೋಗಿದ್ದು ಯಾವಾಗ?
ಹಾಂ, ಆವಾಗಲೇ 19ನೇ ತಾರೀಕು ಹೋದ ತಿಂಗ.
ಎಷ್ಟು ದಿನ ಆಯ್ತು? ಹೋದ ತಿಂಗಳು 19. ಓಕೆ.
ಎಷ್ಟು ಸಾವಿರ? ಎಷ್ಟು ಎಷ್ಟು ಸಾವಿರ ದುಡ್ಡು? ಎಷ್ಟು?
ದುಡ್ಡು 10,000,
10,000. 36 ಗ್ರಾಮ್ ಚಿನ್ನ.
34 ಗ್ರಾಮ್ ಚಿನ್ನ, 3 ಐಟಮ್.
ಹಾಂ ಹಾಂ
ಮತ್ತೆ ನಿಮ್ಮ ಸೊಸೆ ವಿದ್ಯಾ ಅವರು ಎಲ್ಲಿ ಸಿಕ್ಕರು?
ಅವರು ಕೊಯಮತ್ತೂರ್ಲಿ.
ಕೊಯಂಬತ್ತೂರಲ್ಲಿ ಸಿಕ್ಕರಾ? ಯಾವಾಗ
ಅವರು ಅದೇ ಪುಣೆ 4 KG ಸಿಕ್ಕ ಹೋಗಿ ಪೊಲೀಸ್ನವರು ಅವರೆಲ್ಲ ಕರ್ಕೊಂಬಂದರು.
ಕರ್ಕೊಂಬಂದ್ರು?
ಹಾಂ, ನೀವು ಕಂಪ್ಲೇಂಟ್ ಕೊಟ್ಟಿದ್ರಾ?
ಅವನೇ ಗಂಡ ಕೊಟ್ಟಿದ್ದ.